ಚಳ್ಳಕೆರೆ ತಾಲೂಕಲ್ಲಿ ಇರ್ತಕ್ಕಂಥ ಪರಶುರಾಂಪುರ ಹೋಬಳಿಯನ್ನ ತಾಲೂಕನ್ನೇ ತಾಲೂಕಾಗಿ ಮಾಡ್ಬೇಕಂತ ಹೇಳಿ ನನ್ನ ಪ್ರಶ್ನೆ. ಈ ಪ್ರಶ್ನೆ ಇದು ಹದಿಮೂರು ವರ್ಷಗಳಿಂದ ಕೇಳ್ತಕ್ಕಂಥ ಪ್ರಶ್ನೆ ಅಧ್ಯಕ್ಷರೇ.
ಹದಿಮೂರು ಇಸ್ವಿಯಿಂದ.
ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹದಿಮೂರನೇ ವರ್ಷ ಈಗ ಪ್ರತಿ ಅಧಿವೇಶನಗಳಲ್ಲಿ ಕ್ವಶನ್ ಕೇಳ್ತಾ ಇರ್ತೀನಿ. ಇದೇ ರೀತಿ ಉತ್ತರನ ನಾನು ಪಡಿತಾ ಇದ್ದೀನಿ. ಆದ್ರೆ ನಮ್ಮ ಸಚಿವರು, ಕಂದಾಯ ಸಚಿವರು, ಬಹುಶಃ ನಾವು ಹೊಗಳಿಕೆಗೆ ಹೇಳಲ್ಲ, ಅವರು ಬಹಳಷ್ಟು ಅವ್ರ ವಯಸ್ಸಲ್ಲಿ ಚಿಕ್ಕವರಿದ್ರು ಕೂಡ ಬಹಳಷ್ಟು ಖಾತೆಗಳನ್ನ ಏನ್ ಹದಿಮೂರರಿಂದ ಹದಿನಾಲ್ಕರಲ್ಲಿ ಅವರು ಕೃಷಿ ಸಚಿವರಾಗಿರ್ತಾರೆ. ಜೊತೆಗೆ ಹದಿನೆಂಟರಿಂದ ಹತ್ತ ಹತ್ತೊಂಬತ್ತರಲ್ಲಿ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ, ಕಾನೂನು ಸಚಿವರಾಗಿದ್ದಾರೆ, ಈಗ ಕಂದಾಯ ಸಚಿವರಾಗಿದ್ದಾರೆ. ಎಲ್ಲಾ ಖಾತೆಗಳಲ್ಲಿ ನಿರ್ವಹಿಸಂತ ಸಂದರ್ಭದಲ್ಲಿ ಏನೆಲ್ಲ ಅವ್ಯವಸ್ಥೆಗಳಾಗಿರ್ತದೆ ಅದನ್ನೆಲ್ಲ ಗುರುತಿಸಿ ಅದಕ್ಕೆ ನ್ಯಾಯ ಕೊಡ್ತಾರೆ. ಆದ್ರೆ ಇದು ನಾನು ಎರಡ್ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ಪ್ರಶ್ನೆ ಕೇಳಿದ್ದೆ, ಅದೇ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ.
ನಿಮಗೆ ನ್ಯಾಯ ಸಿಕ್ಕಿಲ್ಲ.
ಇವಾಗ ಏನಪ್ಪಾ ಅಂದ್ರೆ ಅದು ಆ ತಾಲೂಕು ಪರಶುರಾಂಪುರ ತಾಲೂಕು ನಲವತ್ಮೂರು ತಾಲೂ ನಲವತ್ಮೂರು ತಾಲೂಕು ಮಾಡಂತ ಸಂದರ್ಭದಲ್ಲಿ ಆ ಪಟ್ಟಿನಲ್ಲಿ ಇದೆ, ಮಾಡ್ಕೊಡ್ತೀವಿ ಅಂತ ಹೇಳಿ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಸಾರ್ ಅವರು ಅವರಿದ್ದಾಗ ಸಂದರ್ಭದಲ್ಲಿ ನನಗೆ ಉತ್ತರ ಕೊಟ್ಟಿದ್ದಾರೆ. ಅದು ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಹದಿನಾರರಲ್ಲಿ. ಅಂದಿನಿಂದ ನಾನು ಈ ಪ್ರಶ್ನೆ ಕೇಳ್ಕೊಂಡು ಬಂದಿದ್ದೀನಿ. ಆದ್ರೆ ಈಗ ನಾನು ನಮ್ಮ ಸಚಿವರಲ್ಲಿ ಇದಕ್ಕೆ ನ್ಯಾಯ ಕೊಡ್ತಾರೆ ಅಂತ ನಿರೀಕ್ಷಣೆ ಮಾಡಿ, ಯಾಕಂದ್ರೆ ಇಪ್ಪತ್ತ್ ಮೂರಲ್ಲಿ ಕೇಳಿದೆ, ಇಪ್ಪತ್ನಾಲ್ಕಲ್ಲಿ ಕೇಳಿಲ್ಲ, ಒಂದ್ ವರ್ಷ ಇರ್ಲಿ ಇನ್ ಮುಂದೆ ಮಾಡ್ತಾರೆ ಅಂತ ಟೈಮ್ ಕೊಟ್ಟು. ಆದ್ರೆ ಈಗ ಅದೇ ಒಂದು ಉತ್ತರನ ನಾನು ನಿರೀಕ್ಷಿಸಿದ್ದೀನಿ. ದಯಮಾಡಿ ನಾನು ನಮ್ಮ ಸಚಿವರಲ್ಲಿ ಹೇಳೋದಿಷ್ಟೇನೆ, ಖಂಡಿತವಾಗ್ಲೂ ನಲವತ್ಮೂರು ತಾಲೂಕು ಆಗಿದಾವೆ. ಅವ್ರ ಉತ್ತರ ಕೆಲವೊಂದು ಸಂದರ್ಭದಲ್ಲಿ ಹೇಳಿದ್ರು, ಕಳೆದ ಸಾರಿನ ಹೇಳಿದ್ರು, ಆ ತಾಲೂಕುಗಳೇನಾಗಿದಾವೆ ಅದಕ್ಕೆ ಏನು ಯಾವ್ದು ಇನ್ಫ್ರಾಸ್ಟ್ರಕ್ಚರ್ ಮಾಡ್ಲಿಕ್ಕಿದಿಲ್ಲ, ತಾಲೂಕು ಆಫೀಸ್ ಕಟ್ಟಕ್ ಜಾಗ ಇಲ್ಲ, ಬೇರೆ ಬೇರೆ ಎಲ್ಲ ಹೇಳಿದ್ರು ಹೋದ್ ಸಾರಿನೂ ಕೂಡ. ಇವಾಗ್ಲೂ ಮೊದ್ಲೇ ನಾನು ಪ್ರಶ್ನೆ ಹಾಕೋದ್ಕಿಂತ ಮೊದ್ಲೇ ಕೆಲವು ಉತ್ತರ ಹೇಳಿದ್ರು, ಅದನ್ನೆಲ್ಲ ಹೇಳ್ದೆ. ನಮ್ಮ ಸಚಿವರು, ನಮ್ಮ ಸರ್ಕಾರ, ನಾನು ಯಾವುದೇ ಸಂದರ್ಭದಲ್ಲಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗೆ ಮೊದಲೇದಾಗಿ ನನ್ನ ಆದ್ಯತೆ ಇದೇ ಮಾಡ್ಕೊಡ್ಬೇಕು ಸರ್ ಅಂತ ಕೇಳ್ತೀನಿ. ಆಯ್ತಪ್ಪ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಆ ಘೋಷಣೆ ಮಾಡಂತ ಸಂದರ್ಭದಲ್ಲಿ ಕೂಡ ಅಷ್ಟೇ, ಅವಾಗ ಕೇಳಿದಾಗ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇಲ್ಲ ಮುಂದೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಈ ಬಾರಿ ನಾನು ಅವರನ್ನು ನಿರೀಕ್ಷೆ ಮಾಡೋದು ಇಷ್ಟೇನೆ, ಈ ತಾಲೂಕನ್ನ ಮಾಡ್ಕೊಡ್ಲೇಬೇಕು ಅಂತ ಹೇಳಿ ಕೇಳ್ತೀನಿ ಸನ್ಮಾನ್ಯ ಸರ್.
ಮಾನ್ಯ ಸಚಿವರು.
ಈಗ ಮಾನ್ಯ ಸದಸ್ಯರ ಆಕ್ರೋಶಕ್ಕೆ ಕಾರಣ ಇದೆ, ಇಲ್ಲ ಅಂತಲ್ಲ. ಯಾಕೆ ಅಂದ್ರೆ ಹಿಂದೆ ಹೊಸ ತಾಲೂಕುಗಳನ್ನ ರಚನೆ ಮಾಡುವುದರ ಬಗ್ಗೆ ಎಂ ಬಿ ಪ್ರಕಾಶ್ ಅಂತ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಯಾವ್ಯಾವ್ದು ತಾಲೂಕು ಮಾಡಬೇಕು ಅಂತ ಅವರಿಂದ ಒಂದು ವರದಿ ತಗೊಂಡ್ರು. ಆ ವರದಿಯಲ್ಲಿ ಪರಶುರಾಂಪುರ ಹೊಸ ತಾಲೂಕು ಮಾಡಬೇಕು ಅಂತ ಶಿಫಾರಸು ಆಗಿದೆ ಎಂ ಬಿ ಪಾಟೀಲ್ ಸಮಿತಿಯಲ್ಲಿ, ಅವರು ಹಿರಿಯ ಅಧಿಕಾರಿಗಳು.
ಆದ್ರೆ ಏನಾಯ್ತು ಆವತ್ತು? ತದನಂತರ ಶ್ರೀನಿವಾಸ್ ಪ್ರಸಾದ್ ಅವರು ಕಂದಾಯ ಸಚಿವರಾಗಿದ್ದಾಗ ಅವರು ಇದೇ ಸದನದಲ್ಲಿ ಒಂದು ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಶಾಸಕರಿಗೆ, ಇದು ಎಂ ಬಿ ಪ್ರಕಾಶ್ ಸಮಿತಿಯಲ್ಲಿ ಶಿಫಾರಸಾಗಿದೆ ಪರಶುರಾಂಪುರ, ಹಾಗಾಗಿ ಮಾ ಇದನ್ನ ಮಾಡ್ತೇವೆ ಅಂತ ಅವರು ಒಪ್ಕೊಂಡಿದ್ದಾರೆ. ಆದ್ರೆ ನಂತರ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಆ ವರ್ಷದಲ್ಲಿ ಅರವತ್ಮೂರು ಹೊಸ ತಾಲೂಕುಗಳು ಮಾಡಿದ್ರು. ಮಾಡಿದಾಗ ಪರಶುರಾಂಪುರವನ್ನ ಪರಿಗಣಿಸ್ಲಿಲ್ಲ. ಪರಶುರಾಂಪುರ ಒಂದೇ ಅಲ್ಲ, ಎಂ ಬಿ ಪ್ರಕಾಶ್ ಏನು ಶಿಫಾರಸ್ ಮಾಡಿದ್ರು ಅದಕ್ಕೆ ಬಹಳ ಏನ್ ಬೆಲೆ ಕೊಡ್ಲಿಲ್ಲ ಅವರು. ಎಂ ಬಿ ಪ್ರಕಾಶ್ ಸ್ವಲ್ಪ ಅಸೆಸ್ ಸೈಂಟಿಫಿಕ್ ಆಗಿ ಅವರು ಸ್ಟಡಿ ಮಾಡಿದ್ರು. ಆ ರಿಪೋರ್ಟ್ ಅನ್ನ ಬಿಟ್ಬಿಟ್ಟು ನಾವು ಮಾಡಿದ್ದೇವೆ. ನಮ್ಮ ಸರ್ಕಾರನೂ ಮಾಡಿದೆ, ಅವರು ಮಾಡಿದ್ದಾರೆ ಕೆಲವು ಹೊಸ ತಾಲೂಕುಗಳು. ವಿಪರ್ಯಾಸ ಹೇಗೆ ಆಗಿದೆ ಅಂದ್ರೆ, ಬರೀ ಒಂದು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ಒಂದು ತಾಲೂಕಾಗಿ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ತಾಲೂಕಾಗಿ ಮಾಡಿದ್ದಾರೆ. ಕೆಲವು ಕಡೆ ಹೋಬಳಿನೇ ಇಲ್ಲ, ಅದು ಆ ಹೋಬಳಿನೇ ಇಲ್ಲ, ಅಂತವುಗಳನ್ನ ತಾಲೂಕ್ ಮಾಡಿದ್ದಾರೆ. ಈಗ ಕೇಳ್ತಾ ಇದ್ದಾರೆ ಅದಕ್ಕೆ ಒಂದು ಹೋಬಳಿ ಸ್ಥಾನಮಾನ ಕೊಡಿ ಅಂತ. ತಾಲೂಕ್ ಮಾಡಿದ್ಮೇಲೆ ಹೋಬಳಿ ಸ್ಥಾನಮಾನ ಅಂತ ನನ್ಗೆ ಪತ್ರ ಬರ್ತಾ ಇದೆ. ಇನ್ನ ಕೆಲವರು ಯಾವ್ದು ಗ್ರಾಮ ಪಂಚಾಯಿತಿ ಕೇಂದ್ರಿತವಾಗಿ ಹೊಸ ತಾಲೂಕ್ ಮಾಡಿದ್ದಾರೆ ಅದನ್ನ ಭಾಗ ಮಾಡಿ ಇನ್ನೊಂದು ತಾಲೂಕ್ ಮಾಡಿ ಅದರಲ್ಲಿ ಅಂತ ಕೇಳ್ತಾ ಇದ್ದಾರೆ. ಯಾವ್ದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಹೆಸರು ಹೇಳಿದ್ರೆ ಎಲ್ಲರಿಗೂ ಸಿಟ್ಟು ಬರುತ್ತೆ. ನನ್ನ ಹತ್ರ ಪೂರ್ತಿ ಪಟ್ಟಿ ಇದೆ. ಅದು ಒಂದು ಹೋಬಳಿ ಆಗಿಲ್ಲ, ಹೋಬಳಿಯನ್ನ ಒಂದು ತಾಲೂಕ್ ಮಾಡಿದ್ದಾರೆ, ಅದ್ರಲ್ಲಿ ಈಗ ಇನ್ನೊಂದು ತಾಲೂಕ್ ಮಾಡಿ ಅಂತ ಹೋರಾಟಗಳು ನಡೀತಾ ಇದ್ದಾವೆ. ಆದ್ರೆ ಅದ್ಯಾವ್ದು ಇವ್ರಿಗೆ ಅನ್ವಯಿಸೋದಿಲ್ಲ. Let me clarify, ಮತ್ತೆ ಸದಸ್ಯರು ಅದಕ್ಕೆ ಸಿಟ್ಟಾಗೋದು ಬೇಡ. ಇವ್ರದ್ದು ಏನಾಗಿದೆ, ಸೈಂಟಿಫಿಕಲಿ ರೆಕಮೆಂಡ್ ಆಗಿದೆ, ಅಶ್ಯೂರ್ ಮಾಡಿದ್ದಾರೆ ಆವತ್ತಿನ ಕಾಲದಲ್ಲಿ, ಆದ್ರೆ ಮಾಡೋವಾಗ ಬಿಟ್ಬಿಟ್ಟಿದ್ದಾರೆ ಇವ್ರದ್ದು. ಸೊ ಇವ್ರದ್ದು ಬೇರೆ ಕ್ಯಾಟಗರಿಯಲ್ಲಿ ಇದೆ. ನಾನು ಅವರಿಗೆ ಸದ್ಯಕ್ಕೆ ಇಷ್ಟೇ ಹೇಳಬಲ್ಲೆ, ಅರವತ್ಮೂರು ತಾಲೂಕಲ್ಲಿ ಹೋದ್ ಸರ್ಕಾರದಲ್ಲಿ ಅವ್ರಿಗೆ ಪಾಪ ಹತ್ತಾರು ಬಾರಿ ನಾನು ಹೇಳಿದ್ದೇನೆ, ಫಾರ್ the record repeat ಮಾಡ್ತಾ ಇದ್ದೇನೆ. ಅರವತ್ಮೂರು ತಾಲೂಕಲ್ಲಿ ಹೋದ್ ಸರ್ಕಾರದಲ್ಲಿ ಬರೀ ಹದ್ನಾಲ್ಕು ತಾಲೂಕುಗೆ ತಾಲೂಕು ಆಡಳಿತ ಕಚೇರಿ ಕೊಟ್ಟಿದ್ರು. ಈಗ ನಾವು ಬಂದ್ಮೇಲೆ ಎರಡು ವರ್ಷದಲ್ಲಿ ನಲವತ್ತೊಂಬತ್ತು ತಾಲೂಕು ಹೊಸ ತಾಲೂಕುಗಳಿಗೂ ಕೂಡ ಪಾರ್ಟಿ ಪಕ್ಷ ನೋಡದೆ ಎಲ್ಲಾ ಹೊಸ ತಾಲೂಕುಗಳಿಗೆ ನಲವತ್ತೊಂಬತ್ತು ಕಡೆ ನಾವು ಪ್ರಜಾಸೌಧವನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೇವೆ. ಸೊ ಇವುಗಳನ್ನ ಕಾರ್ಯ ಕಾರ್ಯರೂಪಕ್ಕೆ ತರಬೇಕು, ಘೋಷಣೆಗೆ ಮಾತ್ರ ಸೀಮಿತ ಆಗ್ಬಾರ್ದು. ಆ ಕೆಲಸ ಮಾಡ್ತಾ ಇದ್ದೇವೆ. ಅದು ಆಗೋವರೆಗೂ ಹೊಸ ತಾಲೂಕು ಮಾಡೋದು ಬೇಡ ಅಂತ ಮುಖ್ಯಮಂತ್ರಿಗಳು ಒಂದು ಸಲಹೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವ್ರದನ್ನ ನಾವು ತಿರಸ್ಕಾರ ಮಾಡಿಲ್ಲ. ಅವ್ರೇನ್ ಹೇಳ್ತಾ ಇದ್ದಾರೆ, ಈಗ ಘೋಷಣೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನಾನಿಷ್ಟೇ ಹೇಳ್ತಾ ಇದ್ದೇನೆ, ಸದ್ಯಕ್ಕೆ ಇಲ್ಲ, ಮಾಡುವಾಗ ನಿಮ್ದು ಸೇರಿಸ್ಕೊಂಡು ಮಾಡ್ತೀವಿ ಅನ್ನುವಂತ ಮಾತನ್ನ ಹಿಂದೆನೂ ಅವ್ರಿಗೆ ಹೇಳಿದ್ದೇನೆ. ಅವರು ಇಲ್ಲ, ನಮ್ಗೆ ಕಾಯ್ಲಿಕ್ಕೆ ಆಗೋದಿಲ್ಲ, ಈಗ್ಲೇ ಮಾಡಿ ಅಂತಾರೆ. ಈಗ ಇನ್ನು ಅವ್ರು ಹೇಳ್ದಂಗೆ ಐದಾರು ಎಂಟು ತಾಲೂಕು ಹೊಸ ಬೇಡಿಕೆ ಇದೆ. ಸದ್ಯಕ್ಕೆ ಈ ಹಳೆ ಹೊಸದಾಗಿ ಘೋಷಣೆ ಆಗಿರುವಂತ ತಾಲೂಕುಗಳನ್ನ ಸ್ಟೆಬಿಲೈಸ್ ಮಾಡಿ ಆ ನಂತರ ಮುಂದೆ ಮಾಡುವಾಗ ನಿಮ್ಮದನ್ನ ಟಾಪ್ ಪ್ರಯಾರಿಟಿಯಲ್ಲಿ ತಗೊಳ್ತೇವೆ ಅಂತ ಅಷ್ಟು ಮಾತ್ರ ನಾನೀಗ ಹೇಳ್ಬಲ್ಲೆ. ಇನ್ನು ಉಳ್ದಾಗೆ ಅವ್ರು ಕೇಳುವಂತದ್ ಸರಿ ಇದೆ, ಆಕ್ರೋಶನೂ ಸರಿ ಇದೆ, ಆದ್ರೆ ಮಾಡುವಾಗ ಮಾಡ್ತೀವಿ ಅನ್ನೋದು ಬಿಟ್ರೆ ನಾನೀಗ ಸದ್ಯಕ್ಕೆ ಮುಂದೆ ಹೋಗುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಆ ಎಲ್ಲ ಮುಖ್ಯಮಂತ್ರಿಗಳು, ಹಣಕಾಸು ಇಲಾಖೆಯವರು ಸೂಚನೆ ಕೊಟ್ಟಿದ್ದಾರೆ ಸದ್ಯಕ್ಕೆ ಬೇಡ ಅಂತ. ಸದ್ಯಕ್ಕೆ ಅಷ್ಟೇ, ನಮ್ ಸರ್ಕಾರದ ಅವಧಿಯಲ್ಲಿ ಮಾಡುವಂತ ಆಲೋಚನೆ ಇದೆ, ಖಂಡಿತವಾಗಿ ಅವಾಗ ಅದನ್ನ ಪರಿಗಣಿಸ್ತೇವೆ.
ಓಕೆ, ಎಲ್ಲ ವಿಚಾರವನ್ನ ಹೇಳಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಮ್ಮ ಸಚಿವರು ನಮ್ಮ ಮಾತುಗಳೆಲ್ಲ ಕೇಳಿದ್ದಾರೆ, ಒಪ್ಪಿದ್ದಾರೆ. ಆದ್ರೆ ಒಬ್ಬ ಜನಪ್ರತಿನಿಧಿ ಆದವನು ಹದಿಮೂರು ವರ್ಷಗಳಿಂದ, ಅಂದ್ರೆ ನಾನು ಮೂರನೇ ಸಾರಿ ಎಂ ಎಲ್ ಎ ಆಗಿದ್ದೀನಿ. ನಾನು ನನ್ನ ಕ್ಷೇತ್ರಕ್ಕೆ ಜನರಿಗೆ ಏನ್ ಮಾತುಗಳನ್ನು ಕೊಟ್ಟಿದ್ವಿ ಅದನ್ನ ನಾವು ಉಳಿಸ್ಕೋಬೇಕಾಗ್ತದೆ. ಇದನ್ನೆಲ್ಲದೂ ಕೂಡ ರಾಜ್ಯಕ್ಕೆಲ್ಲ ತಳುಕಾಕಿ ಇದೆಲ್ಲನೂ ಕೂಡ ಅಭಿವೃದ್ಧಿ ಆದ್ಮೇಲೆ, ಅರವತ್ಮೂರು ತಾಲೂಕು ಅಭಿವೃದ್ಧಿ ಆದ್ಮೇಲೆ ನಮ್ಮ ತಾಲೂಕು ಅಂದ್ರೆ ಏನು ಎಲ್ಲಿರ್ತದೆ ಸನ್ಮಾನ್ಯ ಸಭಾಧ್ಯಕ್ಷರೇ? ಒಬ್ಬ ಎಂ ಎಲ್ ಎ ಆದವರು ಮಾತುಗಳನ್ನು ಉಳಿಸ್ಕೋಬೇಕಾಗ್ತದೆ, ಜನರು ಕೊಟ್ಟ ಆಶ್ವಾಸನೆಯನ್ನ. ಯಾವ್ದೋ ಕಾರಣಕ್ಕೆ ಇದೇನ ಇದು ಯಾವ ತರ ಆಗಿದೆ ಅಂದ್ರೆ, ನಾನು ನಲವತ್ಮೂರು ತಾಲೂಕು ಯಾಕೆ ಮಾಡಿದ್ದಾರೆ ಅವು ಎಲಿಜಿಬಲ್ ಇಲ್ಲ ಅಂತ ನಾನು ಹೇಳಲ್ಲ. ಯಾ ಅಪರಾಧಿಗಳು ಶಿಕ್ಷೆಯಿಂದ ತಪ್ಸ್ಕೊಂಡು ನಿರಪರಾಧಿಗೆ ಶಿಕ್ಷೆ ಆಗ್ತಾ ಇದೆ, ಇದು ಆ ರೀತಿಯಾಗಿ ಆಗಿದೆ. ಅದಕ್ಕೆ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ. ಹಾಗಾಗಿ ನಮ್ಮ ಸಚಿವರೆಲ್ಲ ಕೇಳೋದಿಷ್ಟೇನೆ, ಬೇರೆ ಬೇರೆ ಕಾನೂನು ತಪ್ಪುಗಳಾಗ್ತವೆ, ಬೇರೆ ಬೇರೆ ಅವ್ಯವಸ್ಥೆ ಆಗ್ತದೆ, ಅದನ್ನ ಸರಿಪಡಿಸಕ್ಕೆ ಸಚಿವರಿಗೆ ಬರ್ತದೆ. ಇದೊಂದು ತಾಲೂಕನ್ನು ಮಾಡ್ಲಿಕ್ಕೆ ಆಗೋದಿಲ್ವಾ ಸನ್ಮಾನ್ಯ ಸಭಾಧ್ಯಕ್ಷರೇ? ನನ್ನ ಪ್ರಶ್ನೆ ಇಷ್ಟೇನೆ. ಖಂಡಿತವಾಗ್ಲೂ ಈಗಾಗಲೇ ನಮ್ಮ ಕ್ಷೇತ್ರದ ಜನ ಯಾವುದೇ ಸಂದರ್ಭದಲ್ಲಿ ಬಹಳಷ್ಟು ನಾನು ಅವ್ರ ಸಮಾಧಾನ ಮಾಡಿ ಅವ್ರುಗಳಿಗೆ ಹೇಳ್ಕೊಂಡೇ ಬಂದಿದ್ದೀವಿ. ಅವ್ರು ಯಾವುದೇ ಹೋರಾಟಕ್ಕೆ ಸಿದ್ಧತೆ ಆಗಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಅವಕಾಶ ಮಾಡದೆ ನಾನೊಬ್ಬ ಶಾಸಕನಾಗಿ ನಮ್ಮ ಸರ್ಕಾರದಲ್ಲಿದ್ದು ಅಂತ ಒಂದು ಪರಿಸ್ಥಿತಿಗೆ ನನ್ನ ದೂಡ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ, ನಮ್ಮ ಸಚಿವರು ಇದಕ್ಕೆ ಪರಿಹಾರ ಕಂಡುಕೊಳ್ಳೇಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಸಚಿವರುಗಳಿದ್ದಾರೆ, ಎಲ್ಲರಿಗೂ ನಾನು ಕೇಳೋದಿಷ್ಟನೇ, ನಮ್ಮ ತಾಲೂಕು ಖಂಡಿತವಾಗ್ಲೂ ಮಾಡ್ಲೇಬೇಕು ಪರಶುರಾಂಪುರ ತಾಲೂಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಮತ್ತೆ ಅದ್ರ ಜೊತೆಗೆ ಹೋಬಳಿದು ನಮ್ಮ ತಡ್ರಿ ಇನ್ನೊಂದೈತೆ ಅಧ್ಯಕ್ಷರೇ.
ಈ ಸಾಕ್ ತಾಲೂಕಷ್ಟು ಮಾಡಿಸ್ರಿ, ಈ ಸಾಕ್ ಅದ್ರ ಒಂದು ಮಾಡಿಸ್ರಿ ಈಗ ಹೇಳಿ.
ಹಾ ಆಯ್ತು ಹೇಳಿ ಸರ್, ಇದಕ್ಕೆ ಹೇಳ್ರಿ.
ಅಧ್ಯಕ್ಷರೇ, ಅವರು ಬಹಳ ಇದ್ರ ಬಗ್ಗೆ ಬಹಳ ಅವ್ರು ಕೇಳ್ತಾ ಇರೋದು ಸರಿ ಇದೆ. ಯಾಕಂದ್ರೆ ನಾನ್ ಶಾಸಕನಾಗಿ ಈಗ ಎರಡ್ ಸಾವಿರದ ಹದಿಮೂರರಿಂದ ಶಾಸಕರಾಗಿದ್ದಾರೆ, ಆವಾಗ್ಲಿಂದಾನು ಇದು ಬೇಡಿಕೆ ಇದೆ. ಹಾಗೂ ಅದು ಹಿಂದೆ ಒಂದು ಸಮಿತಿಯಲ್ಲಿ ಶಿಫಾರಸು ಆಗಿದ್ದಿದ್ರಿಂದ ಅವ್ರು ಕೇಳೋದು ಸರಿ ಇದೆ. ಆದ್ರೆ ನಾನು ಸಂಪೂರ್ಣವಾಗಿ ಅವ್ರ ಜೊತೆ ನನ್ನ ಸಹಾನುಭೂತಿ ಇದೆ, ಅವ್ರದ್ದು ನನ್ನ ನಾನಂತೂ ನನ್ನ ಗಮನದಲ್ಲಿ ಇಟ್ಕೊಂಡಿದ್ದೇನೆ. ಮಾಡುವಾಗ ಖಂಡಿತವಾಗಿ ಇವ್ರದ್ದು ಟಾಪ್ ಪ್ರಯಾರಿಟಿಯಲ್ಲಿ ನಾನು ಇಟ್ಕೊಳ್ತೇನೆ, ಅಷ್ಟು ನಾನು ಡೆಫಿನೆಟ್ ಆಗಿ ಹೇಳ್ಬಲ್ಲೆ.
ನಮ್ಮ ಅವಧಿಯಲ್ಲಿ
ಉಳಿದಂತ ವಿಷಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೇನೆ. ಅವರೊಂದು ಪಾಲಿಸಿ ಡಿಸಿಷನ್ ಅಲ್ಲಿ ಇದ್ದಾರೆ. ಒನ್ ಟೈಮ್ ಯಾವಾಗ ಟೈಮ್ ನೋಡಿ ಮಾಡೋಣ ಅಂತ ಹೇಳಿದ್ದಾರೆ.
ಈ ಸದ್ಯಕ್ಕೆ ಇದು ಬೇಡ ಅಂತ ಹೇಳಿದ್ದಾರೆ. ಅವರು ನನ್ನನ್ನ ಯಾಕೆ ರಾಜ್ಯಕ್ಕೆ ತಳಕಾಕ್ತಾ ಇದ್ದೀರಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಕೇಳೋದು ಸರಿ ಇದೆ, ಯಾಕಂದ್ರೆ ಇವ್ರದ್ದು ಆಗೋಗಿರ್ಬೇಕಾಗಿತ್ತು ಇಷ್ಟೊತ್ತಿಗೆ, ಇವ್ರದ್ದು ಸಪರೇಟ್ ಕ್ಯಾಟಗರಿಯಲ್ಲಿ ಇದೆ. ಆದ್ರೆ ಇದೇನಾಗುತ್ತೆ, ಒಂದು ಮಾಡಿದಾಗ ಮಾನ್ಯ ಶಾಸಕರು ನಾ ತಾವು ಅರ್ಥ ಮಾಡ್ಕೋತೀರಾ ಅಂತ ಭಾವಿಸಿದ್ದೇನೆ. ಬೇರೆಯವರಿಗೆ ನಮ್ಗೆ ಉತ್ತರ ಕೊಡೋದು ಬಹಳ ಕಷ್ಟ ಆಗುತ್ತೆ. ಒಂದು ಮಾಡಿದ್ರೆ ನಮ್ಮದ್ ಮಾಡಿ ಅಂತ ಹತ್ತದ್ನೈದು ಬೇಡಿಕೆಗಳು ಇದಾವೆ. ಇರ್ಲಿ, ಆದ್ರೂ ಕೂಡ ಅವ್ರಿಗೆ ಅವರ ಗೌರವ, ಯಾಕಂದ್ರೆ ಅಲ್ಲಿ ಏನೋ ಹೋರಾಟ ಮಾಡಿ ಆಯ್ತು ಅಂತಲ್ಲ, ಶಾಸಕರೇ ಹೋರಾಟ ಮಾಡ್ತಾ ಇರೋವಾಗ ಶಾಸಕರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ಕೂಡ ನಮ್ಗೆ ಕರ್ತವ್ಯ ಇದೆ. ಖಂಡಿತವಾಗಿ ಗೌರ್ಮೆಂಟ್ ಅವ್ರ ಜೊತೆಗೆ ಇದೆ ಅಧ್ಯಕ್ಷರೇ. ಸಮಯ ನೋಡ್ಕೊಂಡು ಅವರ ಬರುವ ಅವರ ಒಂದು ಬೇಡಿಕೆಯನ್ನ ಈಡೇರಿಸ್.
ಅದರಲ್ಲೇ ಎರಡನೇ ಪ್ರಶ್ನೆ ಇದೆ ನಂದು. ನಮ್ ಚಿತ್ರದುರ್ಗ ಜಿಲ್ಲೆನಲ್ಲಿ ಆರು ತಾಲೂಕಿದಾವೆ. ಆರು ತಾಲೂಕಲ್ಲಿ ಒಂದೇ ಸಬ್ ಡಿವಿಷನ್, ಅಂದ್ರೆ ಡಿ ಸಿ ಅವ್ರಿಗೆ ಆರು ತಾಲೂಕ್ ಬರ್ತದೆ. ಅದೇ ರೀತಿ assistant commissioner D C D C ಅವ್ರು ಇದ್ದಂಗೆ ಇದ್ದಾರೆ. ಅದಕ್ಕೆ ನಮ್ಮ ಸಬ್ ಡಿವಿಷನ್ ಅನ್ನ ಚಳ್ಳಕೆರೆನಲ್ಲಿ ಈಗಾಗಲೇ ಕಳೆದ ಅವರೇ ಶ್ರೀನಿವಾಸ್ ಪ್ರಸಾದ್ ಅವರು, ದಿವಂಗತ ಶ್ರೀನಿವಾಸ್ ಪ್ರಸಾದ್ ಸರ್ ಅವ್ರು ಮಿನಿಸ್ಟರ್ ಇದ್ದಾಗ, ಕಂದಾಯ ಸಚಿವರು ಇದ್ದಾಗ ಒಂಬತ್ತು ಆ, ಹೋಬಳಿಗಳನ್ನ ಗುರುತಿಸಿದೀವಿ ನಾವು. ಆ, ಅದನ್ನ ಅದರಲ್ಲಿ ಸಬ್ ಡಿವಿಷನ್ ಗುರುತಿಸಿದೀವಿ, ಅದ್ರಲ್ಲಿ ಚಳ್ಳಕೆರೆ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು ಕೂಡ ಮಾನ್ಯತೆ ಮಾಡ್ಬೇಕಂತ ಹೇಳಿ ಕಂದಾಯ ಸಚಿವರು ಕೇಳ್ತೀವಿ.
ಈಗ ಮೊದಲು ಒಂದು
ಏನ ಅಧ್ಯಕ್ಷರೇ,
ಮುಗೀತು.
ತಾಲೂಕುದು
ಲಾಸ್ಟ್
ಕ್ವಶನ್ ಅವರ್ ಆದ್ಮೇಲೆ ಲಂಚ್ ಬಿಡ್ತೀರಾ ಏನು?
ತಾಲೂಕು ಇತ್ಯರ್ಥ ಆಗ್ಲಿ ಅಧ್ಯಕ್ಷರೇ.
ಮಂತರ್ಗೌಡರು ಒಂದು ಪ್ರಶ್ನೆ ಇದೆ, ಇಲ್ಲಿಗೆ ಮುಗೀತು.
ಈಗ ಗೌರವಾನ್ವಿತ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ ಜೊತೆಗಿಲ್ಲ, ನನ್ಗೆ ಬಹಳ ಆತ್ಮೀಯರು.
ಈಗ ಕಂದಾಯ ಸಚಿವರದು ಮುಗೀತು.
ಬಟ್ ಈಗ ಏನ್ ಹೇಳೋದು, ಅವರು ಈಗ ನಾವು ಆ ಕಾಲ ಬೇರೆ ಈ ಕಾಲ ಬೇರೆ, ಎಲ್ಲ ಒಂದೊಂದು ರೀತಿ. ಅವ್ರ ಬಗ್ಗೆ ನಮ್ಗೂ ಬಹಳ ಗೌರವ ಇದೆ. ಫಸ್ಟ್ ತಾಲೂಕ್ದೊಂದು ಇತ್ಯರ್ಥ ಮಾಡೋಣ, ಆಮೇಲೆ ಉಳಿದಿದ್ ನೋಡೋಣ.
ಆಮೇಲೆ ಆಮೇಲೆ.